ಹಲೋ, ಬಾತ್ ಮಾಡ್ತೇವೆ. 1 ಕೆಜಿಗೆ ಬಾತ್ ಮಾಡೋದು, ಮಸಾಲೆ ಬಾತು ಅಂತೀವಿ ಇದಕ್ಕೆ. ಒಂದು 4 ಈರುಳ್ಳಿ, ಒಂಚೂರು ಮೆಂತ್ಯ ಸೊಪ್ಪು, ಒಂದು 4 ಹಸಿಮೆಣ್ಸಿಕಾಯಿ, ಮತ್ತು ರುಬ್ಬೋದಕ್ಕೆ ಒಂದು ಇಡೀ ಬೆಳ್ಳುಳ್ಳಿ, ಒಂಚೂರು ಶುಂಟಿ, ಸೋಂಪು, ಒಂಚೂರು ಲವಂಗ, ಒಂದು ಸ್ವಲ್ಪ ಚೆಕ್ಕೆ, ಒಂದು 4-5 ಏಲಕ್ಕಿ, ಒಂದು 1/4 ಕೆಜಿಯಷ್ಟು ಟೊಮೊಟೊ. ಮತ್ತು ಒಗ್ಗರಣೆಗೆ ಕಲ್ ಹೂವು, ಮರಾಠಿ ಮೊಗ್ಗು, ಒಂಚೂರು ಸೋಂಪು, ಪಲಾವ್ ಎಲೆ ಮತ್ತು ಅನಾನಸು ಹೂವು, ಇಷ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ಇದನ್ನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಇದಿಷ್ಟನ್ನು ರುಬ್ಬಕ್ಕೆ ಹಾಕ್ಕೊಳ್ಳಿ. ಬೇಗ ಆಗುವಂಥ ಬಾತ್ ಇದು. ಒಬ್ಬೊಬ್ಬರು ಇಬ್ಬೊಬ್ಬರು 4-5 ಜನ ಇರೋರು ದಿಢೀರಂತ ಮಾಡಿಕೊಂಡು ತಿನ್ಬೋದು. ಜೊತೆಗೆ ಫ್ರೆಂಡ್ಸ್ ಪುದೀನ ಸೊಪ್ಪು ಹಾಕಬೇಕು, ಒಂದು ಇಡಿಯಷ್ಟು ಪುದೀನ
ರುಬ್ಬೋದಕ್ಕೆ.
ರುಬ್ಬೋದಕ್ಕೆ. ಪುಡಿ ಬಿಡಿಸ್ಕೊಳ್ಳೋದು. ಜೊತೆಗೆ ಒಂದು ಸ್ಪೂನ್ ಖಾರದ ಪುಡಿ, ಒಂದೆರಡು ಸ್ಪೂನ್ ಧನಿಯಾ
ಧನಿಯಾ ಪುಡಿ.
ಧನಿಯಾ ಪುಡಿ. ಇಷ್ಟು ರುಬ್ಕೊಳ್ಳೋದು. ಇಷ್ಟು ಹಾಕಿ ರುಬ್ಕೋಬೇಕು. ಇದ್ರ ಜೊತೆಗೆ ಟೊಮೊಟೊವನ್ನು ಸೇರಿಸಿ ರುಬ್ಕೋಬೇಕು. ಅಷ್ಟು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳಿ. ಮತ್ತು ಇವು ಮಸಾಲೆ ಏನು ಇಟ್ಕೊಂಡಿದ್ದೀವಿ ಒಗ್ಗರಣೆಗೆ ಅದು ಹಾಕ್ಕೋಬೇಕು. ಮತ್ತು ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿವಿ ಅದು ಹಾಕ್ಕೋಬೇಕು.
ಈರುಳ್ಳಿ, ಹಸಿರು ಮೆಣಸಿನಕಾಯಿ, ಮೆಂತ್ಯ ಸೊಪ್ಪು.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು ಒಗ್ಗರಣೆಗೆ ಹಾಕ್ಕೋಬೇಕು.
ಅಷ್ಟರಲ್ಲೇ ಅಕ್ಕಿನ ತೊಳೆದು ಇಟ್ಕೋಬೇಕು. ಯಾಕೆ ಅಂದರೆ 1 kg ಅಕ್ಕಿಗೆ 1 kg ಅಕ್ಕಿನ ತೊಳೆದು ನೆಂದು ನೀರು ಸೋಸಿಟ್ಕೋಬೇಕು. ಯಾಕೆಂದರೆ ಬಾತ್ ಮಾಡುವಾಗ ತುಂಬ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಕಾಳು ಕಾಳ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ತೊಳೆದಿಟ್ಕೋಬೇಕು ಮುಂಚೆನೆ. ಒಂಚೂರು ಉಪ್ಪು ಹಾಕೋಬೇಕು, ಅಂದರೆ ಅದು ಈರುಳ್ಳಿ ಬೇಗ ಬೇಯುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಈಗ ರುಬ್ಬಿರುವಂಥ ಮಸಾಲೆಯನ್ನು ಹಾಕಬೇಕು. ಜೊತೆಗೆ ನೀವು ಯಾವ ತರಕಾರಿ ಬೇಕಾದ್ರೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಡಬಲ್ ಬೀನ್ಸ್ ಇತ್ತು ಹಾಕೋತಾ ಇದ್ದೀನಿ. ಅಂದರೆ ಒಂದೆರಡು ವಿಷಲ್ ಫಸ್ಟೇ ಕೂಗ್ಸಿಟ್ಕೊಂಡಿದ್ದೀನಿ. ರಾತ್ರಿ ನೆನೆ ಹಾಕ್ಬಿಟ್ರೆ ಬೆಳಗ್ಗೆಗೆ ಒಂದೆರಡು ವಿಷಲ್ ಕೂಗ್ಸಿಟ್ಕೊಂಡ್ರೆ ನಿಮಗೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಜೊತೆಗೆ ಯಾವ ತರಕಾರಿ ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಬಟಾಣಿ, ಬೀನ್ಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿರುತ್ತೆ.
ಚೂರು ಅರಿಶಿನ ಪುಡಿ ಉದುರಿಸ್ಬೇಕು.
ಮತ್ತು ಅಳತೆಗೆ ತಕ್ಕನಂಗೆ ನೀರು ಹಾಕಬೇಕು. ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು.
ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು.
ನಾನೇನಂದಿದ್ದು? ತಕ್ಕಷ್ಟು ಉಪ್ಪು ಹಾಕಬೇಕು.
ಆಯಿತು.
ಅಕ್ಕಿ ಹಾಕ್ಬೇಕು. ನೆನೆಸಿಟ್ಟಿರ್ತೀವಲ್ಲ ಅಕ್ಕಿ, ಒಂದು 10 ನಿಮಿಷ ಮುಂಚೆನೆ ತೊಳೆದಿಟ್ಕೋಬೇಕು. ನೋಡಿ, ಬಾತ್ ರೆಡಿ. ಬೇಗ ಮಾಡ್ಕೋಬೋದು. ಎಲ್ಲ ಮಸಾಲೆ ಒಂದೇ ಸತಿ ರುಬ್ಕೊಂಡ, ಮಾಡ್ದ, ತಿಂದ. ತುಂಬ ಟೇಸ್ಟಿಯಾಗಿರುತ್ತೆ. ಚಳಿಗಾಲದಕ್ಕೆ ಬ್ಯಾಚುಲರ್ಸ್ ಮಾಡೋರ್ಗಂತೂ ತುಂಬಾ ಈಸಿ ಇದು.